ಕವಿಗಳನ್ನು ಸಮಾಜ ಗಮನಿಸುತ್ತಿರುತ್ತದೆ. ಹಾಗಾಗಿ ಕವನ ಬರೆಯುವವರು ಸಾಕಷ್ಟು ಹುಷಾರಾಗಿ ಇರಬೇಕೆಂದು ಸಾಹಿತಿ ಭಾರದ್ವಾಜ್ ಕೆ ಆನಂದತೀರ್ಥ ಹೇಳಿದರು. ಕುಶಾಲನಗರದ ಕನ್ನಡ ಸಿರಿ ಸ್ನೇಹ ಬಳಗ ವತಿಯಿಂದ ಕುಶಾಲನಗರ ತಾಲೂಕು ಹಾರಂಗಿಯಲ್ಲಿ ಭಾನುವಾರ ಏರ್ಪಡಿಸಿದ್ದ ಗ್ರೀಷ್ಮಸಿರಿ ಕವಿಗೋಷ್ಠಿ ಅಂಗವಾಗಿ ಉಳುವಂಗಡ ಕಾವೇರಿ ಉದಯ ಅವರ ಕಲ್ಪನೆಯ ಹನಿಗಳು ಕವನ ಸಂಕಲನ ಬಿಡುಗಡೆ ಮಾಡಿ ಮಾತನಾಡಿದರು. ಕವನಗಳ ರಚನೆ ಬಹಳ ಸುಲಭ ಎಂದು ಅಂದುಕೊಳ್ಳುತ್ತೇವೆ. ಆದರೆ ಇದರಷ್ಟು ಅಪಾಯಕಾರಿ ಕೆಲಸ ಯಾವುದೂ ಇಲ್ಲ. ಕವನ ಬರೆಯುವಾಗ ಯಾರೂ ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಕವನ ಬರೆಯುವವರಿಗೆ ಅದರ ಪರಿಣಾಮಗಳ ಅರಿವು ಇರಬೇಕು. ಬರೆಯುವವರು ಓದುವ ಹವ್ಯಾಸ ಹೊಂದಿರಬೇಕು. ಹೆಚ್ಚು ಹೆಚ್ಚು ಓದಿ ಕಡಿಮೆ ಬರೆಯಬೇಕು. ಬರೆದಿದ್ದನ್ನು ಪರಿಣಾಮಕಾರಿಯಾಗಿ ಬರೆಯಬೇಕು. ಶಬ್ದಗಳನ್ನು ಚಂದವಾಗಿ ಜೋಡಿಸುವುದು ಕೂಡ ಒಂದು ಕಲೆ. ಕವನ ಬರೆದವರು ಅದನ್ನು ತಾವೇ ಒಮ್ಮೆ ಓದಬೇಕು. ನಂತರ ಅದನ್ನು ಒಳ್ಳೆಯ ವಿಮರ್ಶಕರಿಗೆ ಕೊಟ್ಟು ಸಲಹೆಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸುವ ಗುಣ ಹೊಂದಿರಬೇಕು ಎಂದರು.
ವಿಪರೀತ ಟೈಟ್ ಆಗಿ ತಿರುಗಾಡ್ತಾ ಇರ್ಬೇಕಾದ್ರೆ ಅವಾಗೆಲ್ಲ ತೆರೆದ ಬಾವಿಗಳಿತ್ತು. ಆ ಬಾವಿಗೆ ಬಿದ್ದುಬಿಟ್ಟಿರ್ತಾರೆ. ಯಾವನೋ ಪಾಪ ಒಬ್ಬ ಕಂಡವನು ಅವ್ರನ್ನ ಅಲ್ಲಿಂದ ಎತ್ಕೊಂಡು ಬಂದು ಮನೆ ಕರ್ಕೊಂಡೋಗಿ ಉಪಚಾರ ಮಾಡಿ ಅವ್ರನ್ನ ಸರಿ ಮಾಡಿ ಆಫೀಸಿಗೆ ಕಳಿಸ್ತಾರೆ. ಇವ್ರು ಆಫೀಸ್ಗೆ ಹೋಗ್ತಾರೆ. 2 ದಿವಸ ಬಿಟ್ಟು ಅವ್ನು ಪುನಃ ಬರ್ತಾನೆ. ಅವರಿಗೆ ಸಂಪಾದಕರಿಗೆ ಅವನ ಬಗ್ಗೆ ತುಂಬ ಗೌರವ. ಏನಪ್ಪ ಬಂದೆ ಸರ್, ನಂದು ಎರಡು ಕವನ ಇದೆ, ಪ್ರಕಟಿಸ್ತೀರಾ ಅಂತ. ಬೇಕಾದ್ರೆ ನೀನು ಅಂತ ತಗೊಂಡಾಗ ಆ ಬಾವಿ ಬಿಸಾಕ್ಬಿಡು. ಪುನಃ ಕವನ ಪ್ರಿಂಟ್ ಮಾಡಿ ಅಂತ ಮಾತ್ರ ಹೇಳ್ಬೇಡ ಅಂತ ಹೇಳ್ಬಿಡೋದು. ನೀವು ಕವನಗಳನ್ನ, ನಾವು ಯಾಕೆ ನಾನು ಈ ಮಾತುಗಳನ್ನ ಹೇಳ್ತೀವಿ ಅಂತಂದ್ರೆ, ಕವನ ಬರೆಯುವವರು ಮೇಡಮ್, ನಾವು ಕವನಗಳನ್ನ ತುಂಬ ಸೀರಿಯಸ್ ಆಗಿ ತಗೊಳ್ಳಲ್ಲ. ನಿಮ್ಮಲ್ಲೇ ಯಾರಾದರೂ ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ, ನಿನ್ನೆ ಎಷ್ಟು ಜನ ಕೂತ್ಕೊಂಡು ಕವನ ಬರೆದ್ರಿ? ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ಬೇಕಲ್ಲ ಅಂತ ಒಂದು ಕವನ ಬರ್ಕೊಂಡ್ಬಂದ್ರಿ, ಬರೆದಿದ್ದಾರೆ. ನಾವು ಮಾಡಿದ್ದು ಅದೇ ಕೆಲಸ, ನೀವು ಮಾಡೋದು ಅದೇ ಕೆಲಸ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಕನ್ನಡ ಸಿರಿ ಸ್ನೇಹ ಬಳಗದ ಅಧ್ಯಕ್ಷ ಬಿಎಸ್ ಲೋಕೇಶ್ ಸಾಗರ್, ಹುಲಗುಂದ ಗ್ರಾಮದಲ್ಲಿ ಹಾರಂಗಿ ಜಲಾಶಯ ನಿರ್ಮಾಣ ಆಗಲು ಪ್ರಧಾನ ಕಾರಣಕರ್ತರಾದ ಮಾಜಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಅವರ ಹೆಸರನ್ನು ಹಾರಂಗಿ ವೃತ್ತಕ್ಕೆ ನಾಮಕರಣ ಮಾಡಲು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಮಾಡಿದರು.
ಮೊನ್ನೆ ಅಷ್ಟೇ ಮಡಿಕೇರಿಯಲ್ಲಿ 18ನೇ ಕಾರ್ಯಕ್ರಮವನ್ನ ಮಾಡಿದ್ವಿ. ಅದರಲ್ಲಿ ಕುಡೇಕಲ್ ಸಂತೋಷ್ ಅವರು ಕೂಡ ಅಲ್ಲಿ ನಮ್ಮ ಜೊತೆಗಿದ್ರು. ಹಾಗೆ ಇವತ್ತು ಗ್ರೀಷ್ಮ ಸಿರಿ ಕವಿಗೋಷ್ಠಿ, ಅದರ ಜೊತೆಗೆ ಸಹೋದರಿ ಡಾಕ್ಟರ್ ಉಳುವಂಗಡ ಕಾವೇರಿರವರ ಒಂದು ಪುಸ್ತಕ ಬಿಡುಗಡೆ ಕೂಡ ಈ ವೇದಿಕೆಯಲ್ಲಿ ನಡೆಯುತ್ತೆ. ಇಲ್ಲಿ ಬಹಳಷ್ಟು ಜನಸಂಖ್ಯೆ ಕಮ್ಮಿ ಇದೆ. ಯಾಕೆಂದ್ರೆ ಇದು ರಾಜಕೀಯ ವೇದಿಕೆ ಅಲ್ಲ, ಅಥವಾ ಯಾವುದೇ ಸಾಂಸ್ಕೃತಿಕ ವೇದಿಕೆ ಕೂಡ ಅಲ್ಲ. ಒಂದು ರೀತಿಯಲ್ಲಿ ಸಾಂಸ್ಕೃತಿಕವಾಗಿ ಒಂದು ಬಗೆಯ ಕವಿಗೋಷ್ಠಿ ಕೂಡ ಇದ್ರೂ ಕೂಡ ಇದು ಬಂದಿರೋರೆಲ್ಲರೂ ಕೂಡ ಪ್ರಜ್ಞಾವಂತರು, ಸಮಾಜ ಚಿಂತಕರು, ಸಮಾಜವನ್ನ ತಿದ್ದಿ ತಿಳುಗುವಂತ ಒಂದು ಪತ್ರಕರ್ತರು ಅಂತ ಅನ್ಕೊಂಡ್ರು ತಪ್ಪಾಗಲ್ಲ. ಯಾಕೆಂತ ಹೇಳಿದ್ರೆ ನಾವು ಕೂಡ ಪತ್ರಕರ್ತರಾಗಿ ಕೂಡ ಕೆಲಸವನ್ನ ಮಾಡ್ತಿದ್ದೇವೆ. ಅದ್ರ ಜೊತೆಗೆ ಈ ಸಾಹಿತಿಗಳು, ಕವಿಗಳಂತ ಹೇಳಿದ್ರೆ ಅವರ ಒಂದು ಇದು ಆಯುರ್ವೇದಿಕ್ ಮೆಡಿಸಿನ್ ಇದ್ದಂಗೆ. ನಮ್ದೆಲ್ಲ ಮೆಡಿಕಲ್ಸ್ ಇಂಗ್ಲಿಷ್ ಮೆಡಿಸಿನ್ಸ್ ಆದ್ರೆ ಕವಿಗಳು ಕೊಡುವಂತ ಸಂದೇಶ ಆಯುರ್ವೇದಿಕ್ ಮೆಡಿಸಿನ್, ನಿಧಾನವಾಗಿ ಬಹಳ ಬೇಗ ನಿಧಾನವಾಗಿ ಪಕ್ಕ ಕ್ಯೂರ್ ಆಗುವಂತ ಒಂದು ಔಷಧಿ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್ ಮಾತನಾಡಿ, ವರ್ತಮಾನದ ಲಾಭಗಳ ಬಗ್ಗೆ ಯೋಚಿಸದೆ ಭವಿಷ್ಯದ ಬಗ್ಗೆ ಚಿಂತಿಸಿ ಕಾರ್ಯನಿರ್ವಹಿಸುವವರೇ ಉತ್ತಮ ರಾಜಕಾರಣಿಗಳು. ಹಾರಂಗಿ ಜಲಾಶಯ ನಿರ್ಮಾಣದ ಯೋಜನೆ ರೂಪಿಸಿದ ಮಾಜಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಈ ಸಾಲಿಗೆ ಸೇರಿದವರು. ಇಂತಹ ವ್ಯಕ್ತಿ ಹೆಸರನ್ನು ಹಾರಂಗಿ ಅಣೆಕಟ್ಟೆ ಎದುರಿನ ವೃತ್ತಕ್ಕೆ ಇಡಲಾಗುವುದು. ಈ ಬಗ್ಗೆ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಹಾರಂಗಿಯಲ್ಲಿ ವೀರೇಂದ್ರ ಪಾಟೀಲ್ ಸ್ಮಾರಕ ನಿರ್ಮಾಣಕ್ಕೂ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ವೀರೇಂದ್ರ ಪಾಟೀಲ್ರವರ ಹೆಸರನ್ನು ಇಡಬೇಕಂತೇಳಿ ಸಾಮಾನ್ಯ ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನ ಆಗಿದೆ. ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆಗೆ ಕೂಡ ಪತ್ರ ಬರೆದು ಅಲ್ಲಿಗೆ ಒಂದು ಸ್ಮಾರಕವನ್ನು ಮಾಡಬೇಕು ಅಂತೇಳಿ ನಾವು ಪಂಚಾಯತಿಯಿಂದ ಮನವಿಯನ್ನು ಮಾಡ್ತೀವಿ. ಲೋಕೇಶ್ ಸಾಗರ್ ಸರ್ ಕೂಡ ಆ ಒಂದು ಪ್ರತಿಯನ್ನು ಕೊಡ್ತೀನಿ ಅಂತೇಳಿ ಹೇಳ್ತೀನಿ. ಮತ್ತೆ ಭರತ್ ಸರ್ ಒಂದು ಹೇಳಿದ್ರು, ಒಂದು ಸೈಟ್ ಬೇಕು ಅಂತ ಹೇಳಿ ಹೇಳಿದ್ರು. ಮುಂದಿನ ದಿನ.
ಉಳುವಂಡ ಕಾವೇರಿ ಉದಯ ಅವರು ಕಲ್ಪನೆಯ ಹನಿಗಳು ಕವನ ಸಂಕಲನವನ್ನು ಶಿರಂಗಾಲ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಹಂಡ್ರಂಗಿ ನಾಗರಾಜ್ ಪರಿಚಯಿಸಿದರು. ಕಾರ್ಯಕ್ರಮದಲ್ಲಿ ಕೆಎಸ್ ಕೃಷ್ಣೇಗೌಡ, ಪತ್ರಕರ್ತ ಸಾಹಿತಿ ಕುಡೇಕಲ್ ಸಂತೋಷ್ ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಪ್ರವಾಸಿಗರ ಮನಕ್ಕೆ ಮಾಡಿತು ಬೆರಗು, ಪ್ರವಾಸಿಗರ ಮನಕ್ಕೆ ಮಾಡಿತು ಬೆರಗು. ಹಚ್ಚ ಹಸುರಿನ ಭೂಸಿರಿ, ಕವಿಋಷಿ ತಾತನ ಐಸಿರಿ. ಹಚ್ಚ ಹಸುರಿನ ಭೂಸಿರಿ, ಕವಿಋಷಿ ತಾತನ ಐಸಿರಿ. ಸುಮಧುರ ಸೂಸುವ ವನಸಿರಿ, ಮುಗಿಲಿಗೆ ಚುಂಬಿಸುವ ಗಿರಿ, ಮುಗಿಲಿಗೆ ಚುಂಬಿಸುವ ಗಿರಿ. ನೋಟಕ್ಕೆ ನಿಲುಕದ ಛಾಯೆ, ಮಾತಿಗೆ ಸಿಲುಕದ ಮಾಯೆ, ನಮ್ಮನ್ನು ಹರಸುವ ಕಾವೇರಿ ತಾಯೆ, ನಮ್ಮನ್ನು ಸದಾ ಕಾಪಾಡುತ್ತಾಯೆ, ನಮ್ಮನ್ನು ಸದಾ ಕಾಪಾಡುತ್ತಾಯೆ. ಸೌಂದರ್ಯಕ್ಕೆ ಬೇರೊಂದಿಲ್ಲ, ಚೆಲುವಿನ ಚಿತ್ತಾರ ಬೇರೆಯಲ್ಲ. ಸೌಂದರ್ಯಕ್ಕೆ ಬೇರೊಂದಿಲ್ಲ, ಚೆಲುವಿನ ಚಿತ್ತಾರ ಬೇರೆಯಲ್ಲ. ಇಂತಹ.